ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಈ ದಿನದ ಆರೋಗ್ಯ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜ್ವರ ಬಂದು ವಾರ ಇಡೀ ಸುಸ್ತಾಗಿ ಮೈಕೈಯೆಲ್ಲ ನೋವು, ಕಾಲು ಜಾರಿ ಬಿದ್ದುಬಿಟ್ಟು ಉಳುಕಿ ಕೈ ಕಾಲು ಎರಡೂ ನೋವು, ತಪ್ಪಾದ ಭಂಗಿಯಲ್ಲಿ ಗಂಟುಗಟ್ಟಲೆ ಕೂತ್ಕೊಂಡು ಬೆನ್ನು ಕತ್ತು ಸೊಂಟ ಎಲ್ಲವೂ ನೋವು, ರಾತ್ರಿ ಇಡೀ ನಿದ್ದೆ ಸರಿಯಾಗಲಿಲ್ಲ ಅಂದರೆ ಬೆಳಗ್ಗೆ ಏಳುವಷ್ಟೊತ್ತಿಗೆ ತಲೆನೋವು. ಹೀಗೆ ದೇಹದ ಯಾವುದೇ ಅಂಗಾಂಗಗಳಲ್ಲಿಯೂ ಕೂಡ ನೋವು ಅನ್ನುವಂಥದ್ದು ಕಾಣಿಸ್ಕೊಳ್ಬಹುದು. ಅದಕ್ಕೆ ನಾನಾ ರೀತಿಯ ಕಾರಣಗಳು ಕೂಡ ಇರಬಹುದು. ಆದರೆ ಅದರೊಂದಿಗೆ ನೋವು ಅನ್ನುವಂಥದ್ದು ಕೆಲವೊಂದು ರೋಗಗಳ ಲಕ್ಷಣವೂ ಆಗುವ ಸಾಧ್ಯತೆ ಇದೆ. ಆದರೆ ಈ ನೋವಿನಲ್ಲಿಯೂ ಬೇರೆ ಬೇರೆ ರೀತಿ ವಿಧ ಇದೆಯಾ ಅಂತಂದರೆ ಖಂಡಿತವಾಗಿಯೂ ಇದೆ. ದೀರ್ಘಕಾಲಿಕ ನೋವು ಅಂತಂದರೆ ಏನು, ಯಾವೆಲ್ಲ ಸಂದರ್ಭಗಳಲ್ಲಿ ಇದು ಉಂಟಾಗುತ್ತೆ ಅನ್ನುವುದರ ಜೊತೆಗೆ ಇದನ್ನು ಯಾವ ರೀತಿ ನಿರ್ವಹಣೆ ಮಾಡೋದು ಎನ್ನುವುದರ ಕುರಿತಾಗಿ ನಮ್ಮ ಇಂದಿನ ಕಾರ್ಯಕ್ರಮ. ನಮ್ಮೊಂದಿಗಿದ್ದಾರೆ ಪ್ರಸಿದ್ಧ ನೋವು ನಿರ್ವಹಣಾ ತಜ್ಞರಾಗಿರುವಂತಹ ಡಾಕ್ಟರ್ ರಾಘವೇಂದ್ರ ರಾಮಾಂಜುಲು ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟರ್ ನಮಸ್ತೆ.
ನಮಸ್ತೆ.
ನೋವು ಇಲ್ಲದೆ ಇರುವಂತಹ ಮನುಷ್ಯ ಇಲ್ಲೇ ಇಲ್ಲ ಅಂತ ಹೇಳಿದರೆ ತಪ್ಪಾಗಲಾರದು. ನೀವು ನೋವು ನಿರ್ವಹಣಾ ತಜ್ಞರೇನೋ ಹೌದು, ಆದರೆ ಒಂದ್ಸಲನಾದರೂ ನಿಮಗೂ ತಲೆನೋವು ಕೈಕಾಲು ನೋವು ಬಂದಿದ್ದೇ ಇರುತ್ತೆ.
ಖಂಡಿತ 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 ಬರುತ್ತೆ.
ಆದರೆ ಈ ರೀತಿಯಾದಂತಹ ಸಣ್ಣ ಪುಟ್ಟ ನೋವು ಒಂದು ಎರಡು ದಿನಗಳಲ್ಲಿ ಒಂದು ವಾರದಲ್ಲಿ ಗುಣವಾಗುವಂತಹ ನೋವಿಗೂ ಈ ದೀರ್ಘಕಾಲಿಕ ನೋವು ಅಂದರೆ ಕ್ರಾನಿಕ್ ಪೇನ್ ಅಂತ ನೀವೇನು ಮಾತಾಡಲಿದ್ದೀರಿ ಅದಕ್ಕೂ ಏನು ವ್ಯತ್ಯಾಸ?
ಸೊ ಕ್ರಾನಿಕ್ ಪೇನ್ ಅನ್ನುವುದು ನೋವು ಯಾವಾಗ ಮೂರು ತಿಂಗಳಿಗಿಂತ ಅವಧಿಯಲ್ಲಿ ಜಾಸ್ತಿ ಆಗಿರುತ್ತೆ, ಅಥವಾ ಟ್ರೀಟ್ಮೆಂಟ್ ತೆಗೆದುಕೊಂಡ ನಂತರವೂ ಕಡಿಮೆ ಆಗುತ್ತಿಲ್ಲ, ಅಥವಾ ಮಾತ್ರೆಗಳಿರ್ಬೋದು, ಫಿಸಿಯೋಥೆರಪಿ ಇರ್ಬೋದು, ಅಥವಾ ಸರ್ಜರಿ ಮಾಡಿಸಿದ ನಂತರವೂ ನೋವು ಅದೇ ಮರುಕಳಿಸಿ ಬರುತ್ತಿದ್ದಲ್ಲಿ ಅದಕ್ಕೆ ಕ್ರಾನಿಕ್ ಪೇನ್ ಅಂತೀವಿ, ಅಥವಾ ದೀರ್ಘಕಾಲದ ನೋವು ಅಂತ ಹೇಳಬರಲಾಗುತ್ತದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಮ್ಯಾನೇಜ್ಮೆಂಟ್ ಅಥವಾ ಯಾವ ಥರದ ಉಪಶಮನ ಮಾಡಬೇಕು ಅಂದಲ್ಲಿ ಬೇರೆ ಥರದ ವಿಧಾನಗಳು ಅಥವಾ ರೀತಿ ನೀತಿಗಳಿದಾವೋ ಅದರದ್ದು ನಾವು ಮಾತಾಡುವುದಕ್ಕೆ ಬೆಸ್ಟ್ ಇವಾಗ ಮಾಡ್ಬೋದು.
ಈಗ ನೋವು ಅನ್ನೋದು ಎಲ್ಲರಿಗೂ ಇರುತ್ತೆ ಅಂತ ನಾವೀಗಾಗಲೇ ಹೇಳಿದ್ದೀವಿ. ಆದರೆ ಈ ದೀರ್ಘಕಾಲಿಕ ನೋವು ಅನ್ನೋದು ಎಷ್ಟು ಜನರಲ್ಲಿ ಕಂಡು ಬರುತ್ತೆ?
ಸೊ ದೀರ್ಘಕಾಲಿಕ ನೋವು ಅನ್ನುವುದು ಆಲ್ಮೋಸ್ಟ್ ಒನ್ ಇನ್ ಫೈವ್, ಪ್ರತಿ ಐದು ಮನುಷ್ಯರಲ್ಲಿ ಒಬ್ಬರಿಗೆ ಇರುವ ಸಾಧ್ಯತೆಗಳು at any point of time ಇರುವ ಸಾಧ್ಯತೆಗಳಿದೆ.
ಹ್ಞೂ ಈಗ ನಾವೊಂದು ಇದನ್ನ ನೋಡ್ತಾ ಇದ್ದೀವಲ್ಲ ಡಾಕ್ಟ್ರೇ, ಚಾರ್ಟನ್ನು, ಇದರಲ್ಲಿ ಏನು ತೋರಿಸಲಾಗ್ತಾ ಇದೆ?
Correct. ಇದರಲ್ಲಿ ಒಂದು study W H O World Health Organization study ಮಾಡಿರುವುದು. ಇದರಲ್ಲಿ ಇಂಡಿಯಾ ಮಧ್ಯದಲ್ಲಿ ಇದೆ ನೋಡಿ.
ಹ್ಮ್
ಯಾವುದೇ ಥರದ ಏಜ್ ಗ್ರೂಪಲ್ಲೂ ಬೇರೆ ಬೇರೆ ಕಲರ್ ಕೋಡಲ್ಲಿ ತೋರಿಸಿದೆ.
ಹ್ಮ್
One in five, almost twenty percent ಎಲ್ಲ ಏಜ್ ಗ್ರೂಪಲ್ಲೂ ನೋವಿನ ಪರಿಸ್ಥಿತಿ ಇರುತ್ತೆ. ಪ್ಲಸ್ ಅಲ್ಲಿ ಹತ್ತಿರದಿಂದ ನೋಡಿದ್ರೆ ವಿಮೆನ್ ಅಂದರೆ ಹೆಣ್ಣು ಮಕ್ಕಳಿಗೆ ಅಫೆಕ್ಟ್ ಜಾಸ್ತಿ ಆಗುತ್ತೆ ಮೆನ್ಗಿಂತ. ಯಾತಕ್ಕೆ? ಒಂದು ಬಂದು ಪ್ರೆಗ್ನೆನ್ಸಿ ಆ್ಯಂಡ್ ಡೆಲಿವರಿ ಇರಬಹುದು, ಅಥವಾ ಅವರ ಹಾರ್ಮೋನಲ್ ಚೇಂಜಸ್, ಪೀರಿಯಡ್ಸ್ ಆ ಥರ ಪರಿಸ್ಥಿತಿ ಇರ್ಬೋದು. ಈ ಥರದ್ರಲ್ಲಿ ಬೆನ್ನು ನೋವು, ಕುತ್ತಿಗೆ ನೋವು, ಸೊಂಟ ನೋವು, ಈ ಥರ ನೋವುಗಳು ಬರುವ ಸಾಧ್ಯತೆಗಳು ಜಾಸ್ತಿ. ಸೊ ಅದಕ್ಕೆ ಕ್ರಾನಿಕ್ ಪೇನ್ ಅಥವಾ ಹಾರ್ಮೋನಲ್ ಇಂಡ್ಯೂಸ್ಡ್ ತಲೆನೋವು ಇರ್ಬೋದು, ಬೇರೆದಿರ್ಬೋದು, ಅದೆಲ್ಲ ಬರುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಒನ್ ಇನ್ ಫೈವ್ ಅಂದರೆ ಎವ್ರಿ ಫೈವ್ ಇಂಡಿವಿಜುವಲ್ಸಲ್ಲಿ ಒಬ್ಬರಿಗೆ ಆಗುವ ಸಾಧ್ಯತೆಗಳಿದೆ. ಇದು C D C, Centre for Disease Control ಅಟ್ಲಾಂಟಾದದು fifty million at this point of time U S ಅಲ್ಲೂ ಈ ಥರದ್ದು ನೋವುಗಳು ಇರುತ್ತವೆ. ಅಂದರೆ ನಮ್ಮ ದೇಶವು ಏನು ಹೊರತಾಗಿ ಅಲ್ಲ.
ಹೊರತಲ್ಲ.
ಸೊ ಎಲ್ಲರಿಗೂ ತಾವು ಹೇಳದಾಗೆ ನನಗೂ ಒಂದು ನೋವಿನ ಪರಿಸ್ಥಿತಿ ಬರುವ ಸಾಧ್ಯತೆಗಳು ಇದ್ದೇ ಇರುತ್ತವೆ. ಅದನ್ನು ಹೆಂಗೆ ಉಪಶಮನ ಮಾಡ್ಕೊಳ್ಬೇಕು ಅನ್ನುವುದು ಕ್ರಾನಿಕ್ ಪೇನ್ ಮ್ಯಾನೇಜ್ಮೆಂಟ್ ಅನ್ನೋದು ಹೊಸ ಸೂಪರ್ ಸ್ಪೆಷಾಲಿಟಿ. That is
ಈಗ ನೋವು ಅಂದ ತಕ್ಷಣ ಸಾಮಾನ್ಯವಾಗಿ ಜನರು ತಿಳ್ಕೊಂಡಿರೋದು ಅದೊಂದು ಲಕ್ಷಣ ಅಂತ ಹೇಳಿ.
ಕರೆಕ್ಟ್ ಹೌದು.
ಅದೇ ನೀವು ಈಗ ಸೂಪರ್ ಸ್ಪೆಷಾಲಿಟಿ ಮಾಡಿರುವಂತಹ ತಜ್ಞರು ಏನು ಹೇಳ್ತೀರಿ ಅಂದರೆ, ಈ ಕ್ರಾನಿಕ್ ಪೇಯ್ನ್ ಅನ್ನುವಂಥದ್ದೇನಿದೆ ಅದು ಒಂದು ರೋಗ ಆಗುವ ಸಾಧ್ಯತೆ ಇದೆ, ರೋಗವೇ, ಹಾಗಾಗಿ ಅದಕ್ಕೆ ತಕ್ಕದಾದಂತಹ ಚಿಕಿತ್ಸೆಯನ್ನು ಮಾಡುವಂಥದ್ದು ಅಗತ್ಯ ಅಂತ ಹೇಳ್ತೀರಲ್ಲ, ಯಾವ ಕಾರಣಗಳಿಗಾಗಿ?
ಕರೆಕ್ಟ್. ಸೊ ಇವಾಗ ನೋವು ಅನ್ನೋದು ಒಂದು ಫಿಸಿಕಲ್ ಕಾನ್ಸೆಪ್ಟ್ ಅನ್ನುವುದು ಎಲ್ಲರ ಯೋಚನೆ, ಅಂದರೆ ಬರೀ ಮೈಗೆ ಬರುತ್ತೆ ಅಂತ ಮಾತ್ರ. ಬಟ್ ನೋವು ಯಾವಾಗ ದೀರ್ಘಕಾಲವಾಗಿರುತ್ತೋ ಒಬ್ಬ ಮನುಷ್ಯನನ್ನು ಕುಂಠಿತಗೊಳಿಸುತ್ತದೆ. ಯಾವ ಕಾರಣಗಳಲ್ಲಿ ಕುಂಠಿ ಕುಂಠಿತಗೊಳಿಸುತ್ತದೆ? ಅವರಿಗೆ ಮಾನಸಿಕವಾಗಿ ಕುಗ್ಗುತ್ತಾರೆ. So psychologically it will affect them. Next ಎಲ್ಲ ಕಡೆ ಒಡನಾಟ ಕಡಿಮೆ ಆಗುತ್ತೆ. Socially they will not go and interact with people, they will not talk to people, ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಒಬ್ಬ ಒಬ್ಬಂಟಿಗರಾಗಿ ಉಳಿಯುತ್ತಾ ಹೋಗ್ತಾರೆ. ಅದರಿಂದ ಅವರಿಗೆ ಡಿಪ್ರೆಷನ್ ಅಥವಾ ಆಂಗ್ಸೈಟಿ ಈ ಥರದ್ದು ಎಲ್ಲ ಥರ ಡಾಕ್ಟರ್ ಹತ್ರನೂ ಮೀಟ್ ಮಾಡಿದ್ದೀನಿ, ಎಲ್ಲ ಥರ ನೋಡಿದ್ದೀನಿ, ಚಿಕಿತ್ಸೆ ತೆಗೆದುಕೊಂಡಿದ್ದೀನಿ ಅವ್ರ ಹತ್ರದಿಂದ, ಆದರೂ ನೋವು ಕಡಿಮೆ ಆಗ್ತಿಲ್ಲ, ಯಾತಕ್ಕೆ ಅನ್ನೋದು ಒಂದು ಯೋಚನೆ ಬರೋಕ್ಕೆ ಶುರು ಆಗುತ್ತೆ. ಯೋಚನೆ ಬಂದ ನಂತರ ಭಗವಂತ ಆರು ತಿಂಗಳಾಯಿತು, ಎಲ್ಲ ಥರದ ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ನನ್ನ ಕಡೆಯಿಂದ ಏನಾಗುತ್ತೋ ಎಲ್ಲ ಮಾಡಿದ್ದೀನಿ, ಆದರೂ ಕಡಿಮೆ ಆಗ್ತಿಲ್ಲ, ನಿನ್ನಿಂದ ಏನಾದರೂ ನನ್ನಿಂದ ಏನಾದರೂ ತಪ್ಪಾಗಿದೆಯಾ, ನನ್ನಿಂದ ಈ ಈ ತಪ್ಪು ಆದ ನಂತರ ನಾನು ಈ ಥರ ಶಿಕ್ಷೆ ಕೊಡ್ತಿದ್ಯಾ ಅನ್ನೋದು spiritual pain. So as a person only physical ಮಾತ್ರನೇ ಅಲ್ಲ, it will affect the entire perspective of that patient. So ಆಗೇನಾಗುತ್ತೆ, ಒಂದು ಮನುಷ್ಯನಲ್ಲಿ ಯಾವ್ದ್ಯಾವುದು ಆಸ್ಪೆಕ್ಟ್ಸ್ ಇದಾವೆ, ಎಲ್ಲ ಡೈಮೆನ್ಷನ್, ಎಲ್ಲ ಕೋನಗಳಿಂದನೂ ಅವ್ರಿಗೆ ಅಫೆಕ್ಟ್ ಆಗೋದ್ರಿಂದ ಇದು ಡಿಸೀಸ್ ಅಂತಲೇ ಆಗುತ್ತೆ. ಪ್ಲಸ್ ಇದಕ್ಕೆ ಮಾಹಿತಿ, it is not only ಒಬ್ಬರಿಂದ ಟ್ರೀಟ್ಮೆಂಟ್ ಆಗುತ್ತೆ ಅಂತ, it's a team effort. ಆದ್ದರಿಂದ it is a disease and it needs special attention.
ಹ್ಮ್ ಅಂದರೆ ಎಷ್ಟು ಆಯಾಮಗಳಿದೆ ನೋಡಿ ಡಾಕ್ಟ್ರೇ ಇದಕ್ಕೆ. ನೀವು ಹೇಳಿದಾಗೆ ನಾವು ನೋವು ಅಂದ ತಕ್ಷಣ ದೇಹ ಮಾತ್ರ ಅನುಭವಿಸೋದು ಅಂದ್ಕೊಳ್ತೀವಿ, ಆದರೆ ಅಷ್ಟೇ ಅಲ್ಲ, ಅದು ದೈಹಿಕ, ಮಾನಸಿಕ, ಸಾಮಾಜಿಕ, ಆರ್ಥಿಕ ಮತ್ತು ಭಾವನಾತ್ಮಕ, ಅದ್ರ ಜೊತೆಗೆ ಆಧ್ಯಾತ್ಮಿಕ ಅಂತ ಕೂಡ ನೀವು ಹೇಳ್ತಾ ಇದ್ದೀರಿ.
ಕರೆಕ್ಟ್ Correct. ಅಲ್ಲ, correct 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 absolutely
ಹೀಗೆ ಎಲ್ಲ ಆಯಾಮಗಳನ್ನು ಒಳಗೊಂಡಿರೋದ್ರಿಂದ ಅದು ಮನುಷ್ಯನ ಒಂದು ಜೀವನದ ಗುಣಮಟ್ಟವನ್ನೇ ಕಡಿಮೆ ಮಾಡುವಂತಹ ಒಂದು ಸಮಸ್ಯೆ.
correct. ಕಡಿಮೆ ಕ್ವಾಲಿಟಿ ಆಫ್ ಲೈಫ್.
ಹಾಗಾಗಿ ಇದಕ್ಕೆ ವಿಶೇಷವಾದಂತಹ ಒಂದು ಚಿಕಿತ್ಸೆ ಬೇಕಾಗುತ್ತೆ, ನಿರ್ವಹಣೆಯನ್ನು ಸರಿಯಾಗಿ ಮಾಡಬೇಕಾಗತ್ತೆ ಅನ್ನೋದು ತಮ್ಮ ಒಂದು ಅಭಿಪ್ರಾಯ ಆಗಿದೆ.
ಕರೆಕ್ಟ್,
ಈಗ ಕ್ರಾನಿಕ್ ಪೇನ್ ಅಥವಾ ದೀರ್ಘಕಾಲಿಕ ನೋವು ಅಂತ ನಾವು ಹೇಳಿದ ತಕ್ಷಣ ನಮಗೆ ನೆನಪು ಬರೋದು ಏನಂದರೆ ಸೊಂಟ ನೋವು, ಬೆನ್ನು ನೋವು. ಯಾಕಂದರೆ ತುಂಬ ಜನರು ಈ ರೀತಿ ನೋವನ್ನು ಇಟ್ಕೊಂಡು ಅನೇಕ ವರ್ಷಗಳಿಂದ ಅನುಭವಿಸ್ತಾ ಇರ್ತಾರೆ, ಯಾವುದೇ ರೀತಿಯ ವೈದ್ಯರನ್ನು ಅದಕ್ಕೆ ಕಾಣೋದಿಲ್ಲ.
ಹೌದು.
ಯಾವೆಲ್ಲ ರೀತಿಯ ನೋವುಗಳಿಗೆ ದೀರ್ಘಕಾಲಿಕ ನೋವು ಅಂತ ಸಾಮಾನ್ಯವಾಗಿ ಹೇಳಬಹುದು?
ಸೊ ತಲೆಯಿಂದ ಕಾಲಿವರೆಗೂ ಯಾವುದೇ ಥರದ ನೋವು ಮೂರು ತಿಂಗಳ ನಂತರ ಅಥವಾ ಟ್ರೀಟ್ಮೆಂಟ್ ಜನರಲ್ ಫಿಸಿಷಿಯನ್ನ ಮೀಟ್ ಮಾಡಿರ್ತಾರೆ ಅಥವಾ ಡಾಕ್ಟರ್, ಸೂಕ್ತವಾದ doctor could be neurologist, orthopedician, ಎಲ್ಲರನ್ನು ಮೀಟ್ ಮಾಡಿದ ನಂತರವೂ ನೋವು ಯಾವಾಗ ಕಡಿಮೆ ಆಗ್ತಿಲ್ವೋ ಆವಾಗ ಖಂಡಿತ ಅವರು ಕ್ರಾನಿಕ್ ಪೇನ್ ಮ್ಯಾನೇಜ್ಮೆಂಟ್ ಅಂದರೆ ಎಲ್ಲರಿಗೂ ಅರಿವಿಲ್ಲ ಈ ಥರ ಕ್ರಾನಿಕ್ ಪೇನ್ ಮ್ಯಾನೇಜ್ಮೆಂಟ್ ಅನ್ನೋದು ಒಂದು ಸೂಪರ್ ಸ್ಪೆಷಾಲಿಟಿ ಆಗಿದೆ, ಅದು ಇದ್ದಾರೆ ಅನ್ನುವುದೇ ಅವ್ರಿಗೆ ಎಷ್ಟೊಂದು ಅರಿವಿಲ್ಲ.
ಹ್ಮ್ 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 ಗೊತ್ತಿಲ್ಲ. ಹ್ಮ್
ಸೊ ಅವೇರ್ನೆಸ್ ಉಂಟಾದಲ್ಲಿ ಅವ್ರು ಬಂದು ಅವ್ರ ಹತ್ರ ತೋರಿಸ್ಕೊಳ್ಳುವ ಸಾಧ್ಯತೆಗಳು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಕ್ರಾನಿಕ್ ಪೇನ್ ಮ್ಯಾನೇಜ್ಮೆಂಟ್ ಅನ್ನೋದು ಫಸ್ಟೇ ಬರಬಹುದು ಆದಂಥ ಸಂದರ್ಭಗಳು ಇರ್ತವೆ, ಅಥವಾ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿ ನಾವೇನು ಟ್ರೀಟ್ಮೆಂಟ್ ಕೊಡೋಕ್ಕಾಗುವುದಿಲ್ಲ ಅಂತಲೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಉದಾಹರಣೆಗೆ ಒಬ್ಬರಿಗೆ ಮಂಡಿ ನೋವು ಇರುತ್ತೆ ಅಥವಾ ಮಂಡಿ ಚಿಪ್ ನೋವು ಇರುತ್ತೆ, ಎಂಬತ್ತೈದು ವರ್ಷದ ಅಜ್ಜಿ, ಈ ಮಂಡಿ ಚಿಪ್ ನೋವು ಬಂದವಾಗ ಆಸ್ಟಿಯೋಆರ್ಥ್ರೈಟಿಸ್ ಆಫ್ the ನೀ ಅಂತ ಹೇಳ್ತೀರಿ.
ಹ್ಮ್ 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 ಹ್ಮ್
ಈ ನೋವಿಗೆ ನಾವೇನೋ ಟ್ರೀಟ್ಮೆಂಟ್ ಟೋಟಲ್ ನೀ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೀರಿ.
ಹ್ಮ್
ಸೂಕ್ತವಾದ ಜನಗಳಿಗೆ total knee replacement is the best treatment.
Hmm
But ಆದಲ್ಲಿ ಅವರಿಗೆ ಎಂಬತ್ತೈದು ವರ್ಷ ವೃದ್ಧರಿಗೆ ಒಂದು ಡಯಾಬಿಟೀಸ್ ಅನ್ಕಂಟ್ರೋಲ್ಡ್ ಇರಬಹುದು, ಆಸ್ತಮಾ ಇರಬಹುದು, ಅದ್ರ ಜೊತೆಯಲ್ಲಿ ಬೇರೆ ಥರದ ತೊಂದರೆಗಳು ಇರಬಹುದು.
ಹ್ಮ್ ಹ್ಮ್
ಆ ಥರ ತೊಂದರೆಗಳು ಬಂದವಾಗ ಕೋಮಾರ್ಬಿಡಿಟೀಸ್ ಅಂತ ಹೇಳ್ತೀರಿ, ಮ್ಯಾನೇಜೇ ಆಗ್ತಿರಲ್ಲ.
ಹ್ಮ್
ಸೊ ಇವಾಗ ಸರ್ಜಿಕಲಿ ಫಿಟ್ನೆಸ್ ಸಿಗಲ್ಲ ಅವರಿಗೆ, ಅಂಥವ್ರಿಗೂ ನೋವಿನ ಉಪಶಮನ ಮಾಡಲೇಬೇಕು, ಯಾಕಂದರೆ ಅವ್ರು ಡೈಲಿ ಆ್ಯಕ್ಟಿವಿಟೀಸ್ ಮಾಡಲೇಬೇಕಾಗತ್ತೆ.
ಹ್ಮ್ ಹೌದು.
ಸೊ ಆ ಪರಿಸ್ಥಿತಿಯಲ್ಲೂ chronic pain management has got various methods, not only ಮಾತ್ರೆ ಅಥವಾ ಫಿಸಿಯೋಥೆರಪಿ ಅಲ್ಲ, ಟಾರ್ಗೆಟೆಡ್ ಇಂಜೆಕ್ಷನ್ಸ್ ಇರ್ಬೋದು, ಬೇರೆ ಥರದ್ದು ಕ್ರಮಗಳಿದ್ದಾವೆ.
hmm ಹ್ಮ್
ಅದರಲ್ಲಿ ಸೂಕ್ತವಾದ ಅಂದರೆ ಆ ಇಂಡಿವಿಜುವಲ್ ನೋಡಿ ಡಯಾಗ್ನೋಸಿಸ್ ಮಾಡಿ ಕರೆಕ್ಟಾದ ಟ್ರೀಟ್ಮೆಂಟ್ ಮೊಡ್ಯಾಲಿಟೀಸ್ನ ಕೊಡಬಹುದು.
ಹ್ಮ್ ಈಗ ನಿಮ್ಮ ಹತ್ರ ಒಂದು ತುಂಬ ಮೂಲಭೂತವಾದ ಅಂದರೆ ಪ್ರೈಮರಿ ಒಂದು ಕ್ವಶನನ್ನು ಕೇಳಬೇಕು. ನೋವನ್ನು ಅನುಭವಿಸ್ತಾ ಇರುವಂಥದ್ದು ಏನಿದೆ ಇದು ಸುಲಭವೇನಲ್ಲ, ಹೌದು ಅಲ್ವಾ? ಕಷ್ಟ ಆಗುತ್ತೆ ಮಾಡ್ಕೊಂಡು ಹೋಗೋಕ್ಕೆ.
ಹೌದು ಹೌದು ಹೌದು,
ನಮ್ಮ ನೀವೇ ಹೇಳಿದಾಗೆ ಎಲ್ಲ ಬದುಕಿನ ಬೇರೆ ಬೇರೆ ಆಯಾಮಗಳ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ.
ಕರೆಕ್ಟ್.
ಅಷ್ಟಿದ್ರೂ ಕೂಡ ವರ್ಷಗಟ್ಟಲೆ ನೋವನ್ನು ಹಾಗೇ ತಿಂತ ವೈದ್ಯರ ಬಳಿ ಹೋಗದೆ ಇರ್ತಾರಲ್ಲ ಜನರು, ಯಾಕೆ?
Could be awareness ಕಡಿಮೆ, ಯಾರ ಹತ್ರ ಹೋಗಬೇಕು ಅಂತ ಗೊತ್ತಿಲ್ಲ, ಅಥವಾ ಹೋಗಿರ್ತಾರೆ, ಹೋಗಾದ್ಮೇಲೂ ನಾನು ಏನು ಇದರಿಂದ ಬೆಟರ್ ಆಗ್ತಿಲ್ಲ, ಅಥವಾ ಅಫೋರ್ಡಬಿಲಿಟಿ ಇರಲ್ಲ, ವಯ ಪೇಷಂಟ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋ ಪರಿಸ್ಥಿತಿ, ಅಥವಾ ವಯಸ್ಸಾಗಿದೆ ಇನ್ನೇನು ಮಾಡೋಕ್ಕಾಗೋದಿಲ್ಲ ಇವರಿಗೆ, ಈ ಈ ಯೋಚನೆಯಲ್ಲಿರೋರು, ಅಥವಾ ಎಲ್ಲ ಗೊತ್ತಿದ್ರೂ ಅವರಿಗೆ ತೋರಿಸ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಇರಲ್ಲ, ಡಿಪ್ರೆಷನ್ಗೆ ಹೋಗಿರ್ತಾರೆ, psychologically they would have gone down completely.
ಹ್ಮ್ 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 ಹ್ಮ್
ಈ ಪರಿಸ್ಥಿತಿ ಎಲ್ಲ ಕಾರಣ ಇರ್ಬೋದು. ನೆಕ್ಸ್ಟ್, ನಾನು ಇಲ್ಲೇ ಹೋಗ್ತಿದ್ದೀನಿ, ಈ ಫಾರ್ಮಸಿಯಿಂದನೇ ತೆಗೆದುಕೊಳ್ತೀನಿ ಮಾತ್ರೆಗಳು. ಇವಾಗ ಆದಷ್ಟು ಕಡಿಮೆ ಆಗಿದೆ ಆ ಥರದ್ದು ಪರಿಸ್ಥಿತಿಗಳು. ಯಾಕಂದರೆ ಸ್ಟ್ರಿಕ್ಟಾಗಿ ಇವಾಗ ಡಿ ಸಿ ಜಿ ಐ ಅವರು ಹೇಳಿದ್ದಾರೆ, Drug Control Government of India ಅವರು ವಿತೌಟ್ ಪ್ರಿಸ್ಕ್ರಿಪ್ಷನ್ ತೆಗೆದುಕೊಳ್ಬಾರ್ದು, ಮಾತ್ರೆಗಳು ಕೊಡಬಾರ್ದು ಅಂತಿದೆ.
ಕೊಡಬೇಡಿ ಅಂತ. ಹೌದು. ಹ್ಮ್ ಹ್ಮ್
ಸೊ ಇದೆಲ್ಲ ಇರೋದ್ರಿಂದ ದೇರ್ಫೋರ್ the ಈ ಈ ಯೋಚನೆಗಳು ಬರ್ತಾನೆ ಇರ್ತವೆ ಮನುಷ್ಯನಿಗೆ.
ಹ್ಮ್ ಹ್ಮ್ ಹ್ಮ್
ಇದು ಇದೆ, ನಡೀತಿದೆ, ನಡ್ಸ್ಕೊಂಡು ಹೋಗುವ ಈ ಥರದ್ದಿರುತ್ತೆ. ಯಾವಾಗ ಅವ್ರಿಗೆ ಎದ್ದೇಳೋಕ್ಕೂ ಆಗಲ್ಲ, ಮಾಡೋದಕ್ಕೂ ಆಗಲ್ಲ ಅನ್ನೋ ಆ ಪರಿಸ್ಥಿತಿಯಲ್ಲಿ ಸಂಕಟ ಬಂದವಾಗ ವೆಂಕಟರಮಣ ಅವಾಗವರೆಗೂ ತಳ್ತಾರೆ.
ಹ್ಮ್ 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 ಖಂಡಿತ ನೀವು ಹೇಳ್ತಿರೋ ಮಾತು, ವೈದ್ಯರ ಹತ್ರ ಹೋಗೋದಂದ್ರೇನೆ ಹೆದರಿಕೆ ಜನರಿಗೆ, ಇನ್ನೇನು ಹೇಳ್ಬಿಡ್ತಾರೋ,
ಇನ್ನೇನು ಡಯಾಗ್ನೋಸಿಸ್ ಹೇಳ್ತಾರೆ, ಹೊಸ್ದಾಗಿ ಏನು ಹೇಳ್ತಾರೆ, ಇನ್ನೇನು ಟೆಸ್ಟ್ ಹೇಳ್ತಾರೆ, ಇನ್ನೇನು ಖರ್ಚಾಗುತ್ತಪ್ಪ ಅನ್ನೋದು ಒಂದು ಯೋಚನೆ ಇದ್ದರೂ ಇರಬಹುದು.
ಅದಕ್ಕಿಂತ ನೋವು ಅನುಭವಿಸೋದೇ ಪರವಾಗಿಲ್ಲ, ಅಥವಾ ಬೇಕಾಯಿತು ಅಂದರೆ ಮಾತ್ರೆ ಅಂಗಡಿಗೆ ಹೋಗೋದು, ಒಂದು ಮಾತ್ರೆನ ನುಂಗೋದು, ಒಂದಷ್ಟು ದಿನ ಅದನ್ನು ತಳ್ಳೋದು, ಈ ರೀತಿ ಮಾಡ್ತಾ ಇರ್ತಾರೆ.
ಬೆಟರ್ ಮಾತ್ರೆ ತಗೊಂಡು
ಇದು ತಪ್ಪು ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ.
ಹೌದು,
ಈಗ ಮಾತ್ರೆಯನ್ನು ಅಥವಾ ಮತ್ತೇನನ್ನೋ ಕೊಟ್ಟು ನಿವಾರಿಸುವಂತಹ, ನೋವನ್ನು ನಿವಾರಿಸುವಂತಹ ವಿಧಾನ ಒಂದು ಕಡೆ ಆದರೆ, ಈಗ ನೀವು ಹೇಳಿದ್ರಲ್ಲ ಕ್ರಾನಿಕ್ ಪೇನ್ ಮ್ಯಾನೇಜ್ಮೆಂಟ್ ಅಥವಾ ಇಂಟರ್ವೆನ್ಷನಲ್ ಟ್ರೀಟ್ಮೆಂಟ್ ಅಂತ ಏನು ಹೇಳಿದ್ರಿ, ಪೇನ್ ಮ್ಯಾನೇಜ್ಮೆಂಟ್ ಅಂತ, ಇದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಡಾಕ್ಟ್ರೆ?
ಪೇನ್ ಕರೆಕ್ಟ್. ಇವಾಗ ಮಾತ್ರೆಗಳಂತನ್ನೋದು ಇವಾಗ ನಿದ್ರೆ ಬರ್ತಿರಲ್ಲ ನೋವಿನಿಂದ, ಅಥವಾ ಸಮಾಧಾನ ಇರಲ್ಲ, ಅಥವಾ ಬೇಜಾರಾಗಿರುತ್ತೆ ಅಂಥವರಿಗೆ ಮೆಡಿಕೇಷನ್ಸು ಒಂದು ಕಾಂಪೊನೆಂಟ್, ಅಂದರೆ ಒಂದು part of the treatment.
ಹ್ಞೂ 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 ಹ್ಞೂ
Physiotherapy, occupational therapy ಅಂದರೆ ಎದ್ದು ಓಡಾಡುವುದು ಹೇಗೆ, ಮಾಡುವುದು ಹೇಗೆ, ಹೇಗೆ ಕೆಲಸ ಮಾಡುವುದು, ಇದೆಲ್ಲ ಒಂದು ತಿಳ್ಕೊಳ್ಳೋದು ಫಿಸಿಯೋಥೆರಪಿ ಆ್ಯಂಡ್ ಆಕ್ಯುಪೇಷನಲ್ ಥೆರಪಿ. ಅದಾದ ನಂತರವೂ ನೋವು ಕಡಿಮೆ ಆಗುತ್ತಿಲ್ಲ ಅಂದಲ್ಲಿ, ಅಥವಾ ಸರ್ಜರಿ ಮಾಡಿಸ್ಕೊಳಕ್ಕೆ ಆಗ್ತಿಲ್ಲ, ಸರ್ಜರಿ ಮಾಡ್ದಾದ್ಮೇಲೆ ನೋವಿದೆ ಅಂದರೆ ಸ್ಪೆಸಿಫಿಕ್ ಎಲ್ಲೆಲ್ಲಿ ನರಗಳಿಂದ ನೋವು ಬರ್ತಿದೆ ಆ ನರಗಳನ್ನು ಸುಡುವ ಪ್ರಕ್ರಿಯೆಯೇ ಇಂಟರ್ವೆನ್ಷನಲ್ ಪೇನ್ ಮ್ಯಾನೇಜ್ಮೆಂಟ್, ಅಥವಾ ಬ್ಲಾಕ್ ಮಾಡೋದು, ಅಂದರೆ ಲೋಕಲ್ ಅನೆಸ್ಥೀಷಿಯಾ ವಿತ್ ಸ್ಟಿರಾಯ್ಡ್ ಅಂತ ಹೇಳ್ತೀರಿ, ಅದು ಕೊಟ್ಟು ಬ್ಲಾಕ್ ಮಾಡುವ ಪರಿಸ್ಥಿತಿ ಇದೆ.
ಹ್ಞೂ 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 ಹ್ಞೂ
ಅಥವಾ ಸ್ಪೋರ್ಟ್ಸ್ ಮೆಡಿಸನ್ ಅಂತ ಬಂದಿದೆ ಇವಾಗ.
ಹ್ಞೂ
ಈಗ ಭುಜ ನೋವು ಬರುತ್ತೆ, ಬೇರೆಯವ್ರಿಗೆ ಬರುತ್ತೆ.
ಹ್ಞೂ
ಸೊ ಅಲ್ಲಿ ultrasound guided injection, specific targeted injections ಮಾಡೋದಲ್ಲಿ ನೋವಿನ ಪರಿಸ್ಥಿತಿ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಇಂಟರ್ವೆನ್ಷನಲ್ ಪೇನ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀರಿ ನಾವು.
ಈಗ ಈ ಆರ್ಥ್ರೈಟಿಸ್ ಅನ್ನುವಂತಹ ಶಬ್ದವನ್ನು ನೀವು ಉಪಯೋಗಿಸಿದ್ರಿ, ಸಂಧಿವಾತ ಅಂತ ಕೂಡ ಕರೆಯಲಾಗುತ್ತೆ. ಇದರಲ್ಲಿ ನಮಗೆ ಗೊತ್ತಿರುವ ಹಾಗೆ ತುಂಬ ನೋವು ಇರುತ್ತೆ, ಕಂಟಿನ್ಯೂಸ್ ಆಗಿ ನೋವಿರುವಂತಹ ಒಂದು ಇದದು.
ಹೌದು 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 ಹೌದು.
ಹಾಗಾಗಿ ಇದರಲ್ಲಿ ಏನು ಮಾಡಲಾಗುತ್ತೆ ಡಾಕ್ಟ್ರೆ?
ಇವು ರುಮೆಟಾಯ್ಡ್ ಆರ್ಥರೈಟಿಸ್ ಇರಬಹುದು ಅಥವಾ ಬೇರೆ ಥರದ ಹಲವಾರು. ರುಮೆಟಾಯ್ಡ್ ಆರ್ಥರೈಟಿಸ್ ಅನ್ನುವುದು ಕಾಮನೆಸ್ಟ್, ಅಥವಾ ಆ್ಯಂಕಲೋಸಿಂಗ್ ಸ್ಪಾಂಡಿಲೈಟಿಸ್.
ಹ್ಞೂ
ಸೊ ಈ ಥರ ಪರಿಸ್ಥಿತಿಲಿ ಎಲ್ಲಿ ಜಾಸ್ತಿ ನೋವಿನ ಪರಿಸ್ಥಿತಿ ಜಾಸ್ತಿ ಇರುತ್ತೆ, ಅಥವಾ ಅವರಿಗೆ ನೋವಿನ ಉಪಶಮನ ಆಗ್ತಿಲ್ಲ, ರುಮೆಟಾಯ್ಡ್ ರುಮೆಟಾಯ್ಡ್ ಮೆಡಿಕೇಷನ್ಸ್ ಎಲ್ಲ ತೆಗೆದುಕೊಂಡು ಅವ್ರು ಕಡಿಮೆ ಆಗ್ತಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಅವರಿಗೆ ಇಂಜೆಕ್ಷನ್ ಮಾಡುವ ಪರಿಸ್ಥಿತಿ ಇರಬಹುದು.
ಹ್ಞೂ
ಅಥವಾ ಹೇಗೆ ಇದನ್ನು ಇಂಪ್ರೂವ್ ಇಂಪ್ರೂವ್ ಮಾಡ್ಕೊಳೋದು ಅನ್ನೋದು ಮೆಡಿಕೇಷನ್ ವೈಸ್ ಅಥವಾ ಫಿಸಿಯೋಥೆರಪಿ, ಆಕ್ಯುಪೇಷನಲ್ ಥೆರಪಿ ಅನ್ನೋದನ್ನು ಸೆಪ್ರೇಟಾಗೆ ನಾವು ಹೇಳುವ ಪರಿಸ್ಥಿತಿ ಬರುತ್ತೆ ಆ ಇಂಡಿವಿಜುವಲ್ಗೆ ಮಾತ್ರ. ಸೊ ಒನ್ಸ್ ನಾವು ಅದನ್ನು ನೋಡಿ ಡಯಾಗ್ನೋಸ್ ಮಾಡೋದಾದ್ಮೇಲೆ ಆ ಆ ಸೂಕ್ತವಾದ ಸಲಹೆ ತೆಗೆದುಕೊಂಡ ನಂತರ ಪೇಷಂಟ್ಗೆ ಅದೇ ಸ್ಪೆಸಿಫಿಕ್ಕಾಗಿ ಆ್ಯಸ್ ಎ ಟೀಮ್ ನಾವು ಕೆಲಸ ಮಾಡಿ ಅದನ್ನು ಇಂಪ್ರೂವ್ಮೆಂಟ್ ಮಾಡೋ ಪರಿಸ್ಥಿತಿ ಬರುತ್ತೆ.
ಈಗ ಇದು ನೀವು ಮಾತಾಡಿದ್ದೇನಾಯಿತು, ಆರ್ಥ್ರೈಟಿಸ್ ಬಗ್ಗೆ ಆಯಿತು. ನಾನು ಮೊದಲೇ ಹೇಳಿದೆ ಏನಂತಂದರೆ ಬೆನ್ನು ನೋವು ಏನಿದೆ ಇದು ತುಂಬ ಜನ, ವಿಶೇಷವಾಗಿ ಮಹಿಳೆಯರು ಬೆನ್ನು ನೋವಿನಿಂದ ನರಳುವಂಥದ್ದು ತುಂಬ ಕಂಡು ಬರುತ್ತೆ.
ಬೆನ್ನು ನೋವು, ಹೌದು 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 ಹೌದು.
ಹಾಗಾಗಿ ಬೆನ್ನು ನೋವಿಗೆ ಏನು ಚಿಕಿತ್ಸೆನ ಮಾಡಲಾಗುತ್ತೆ?
ಸೊ ಲೋ ಬ್ಯಾಕ್ ಪೇನ್ ಬರುತ್ತಲ್ಲ, most of them are self limiting, ಅಂದರೆ ಅದಷ್ಟಕ್ಕದೇ ಸರಿ ಹೋಗೋ ಸಾಧ್ಯತೆಗಳಿದ್ದಾವೆ.
ಹ್ಞೂ ಹ್ಞೂ
ಆದರೆ ಒಂದಷ್ಟು ಡಿಸ್ಕ್ದಿರ್ಬೋದು, ಡಿಸ್ಕ್ ಆಚೆ ಬಂದು ಡಿಸ್ಕ್ ಪೇನ್ ಬರಬಹುದು, ಅಥವಾ ಡಿಸ್ಕ್ ಟೇರ್ ಆಗಿರ್ಬೋದು, ಸತ್ಯದಲ್ಲಿ ಊತ ಬಂದಿರುತ್ತೆ ಅಥವಾ ಹರಿದಿರುತ್ತೆ. ಹರಿದಿದ್ರೆ ಆ ನರನ ಇರಿಟೇಟ್ ಮಾಡುತ್ತೆ. ಆ ನರನ ಇರಿಟೇಟ್ ಮಾಡಿದಾಗ ಕಾಲ್ವರೆಗೂ ಶಾಕ್ ಹೊಡಿತಿರುತ್ತೆ. ಎಷ್ಟೊಂದು ಜನಕ್ಕೆ ನ್ಯೂರೋ ಸರ್ಜನ್ ಹತ್ರ ಹೋಗ್ತಾರೆ ಅಥವಾ ಆರ್ಥೋಪೆಡಿಷನ್ ಹತ್ರ ಹೋಗ್ತಾರೆ. ಅಲ್ಲಿ ಹೋಗಾದ ಮೇಲೂ ನೋವಿನ ಪರಿಸ್ಥಿತಿ ಕಡಿಮೆ ಆಗಲ್ಲ, ಸರ್ಜರಿ ಮಾಡಿಸೋಷ್ಟು ಅದು ಡಿಸ್ಕ್ ಬಲ್ಜ್ ಆಗಿರಲ್ಲ.
ಹ್ಞೂ
ಫಿಸಿಯೋಥೆರಪಿನೂ ಮಾಡಿಸ್ತಿರ್ತಾರೆ, ಬಟ್ ಮೂರು ತಿಂಗಳಾದರೂ ನೋವು ಕಡಿಮೆ ಆಗ್ತಿರಲ್ಲ. ನಡಿ ಎದ್ದು ಎದ್ದು ಕೂತವಾಗ ನೋವಾಗುತ್ತೆ, ಎದ್ದವಾಗ ನೋವು ನೋವಾಗುತ್ತೆ, ಅಥವಾ ಓಡಾಡಿದಾಗ ನೋವಾಗುತ್ತೆ. ಯಾವಾಗ ನರ ಊತ ಬರುತ್ತೋ ಆವಾಗ ಮಸಲ್ ಅಥವಾ ಸ್ಪ್ಯಾಸಮ್ ಅಂತ ಹೇಳ್ತಿರಲ್ಲ, ಅದೆಲ್ಲ ಎಲ್ಲ ಸೆಳೆತಕ್ಕೆ ಹೋಗುತ್ತೆ.
ಹ್ಞೂ
ನೆಕ್ಸ್ಟ್ ಇದೇ ಥರನೇ ಬಿಟ್ಟರೆ ಮೂರು ತಿಂಗಳು ಆರು ತಿಂಗಳಾದಮೇಲೆ ಮೂವ್ಮೆಂಟ್ ಅದೆಲ್ಲವೂ ಕಡಿಮೆ ಆಗುತ್ತೆ, ಅವು ಜಾಯಿಂಟ್ ಪೇನ್ಸು ಶುರು ಆಗಿಬಿಡುತ್ತೆ.
ಹ್ಞೂ
ಸೊ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಟಾರ್ಗೆಟೆಡ್ ಇಂಜೆಕ್ಷನ್ಸ್ ಕೊಡ್ಬೋದು ಅಥವಾ ಸ್ಪೆಸಿಫಿಕ್ ಎಕ್ಸಸೈಸಸ್, ಫಿಸಿಯೋಥೆರಪಿ ಅದೆಲ್ಲ ಮಾಡುವ ಸಾಧ್ಯತೆಗಳು ಇದ್ದಾವೆ.
ಹ್ಞೂ
ಇವಾಗ ಸರ್ಜರಿ ಇಲ್ಲವಾದಲ್ಲಿ ಇಂಜೆಕ್ಷನ್, ಆ ನರಕ್ಕೇ ಇಂಜೆಕ್ಷನ್ ಕೊಡಬಹುದು, ಸ್ಪೈನಲ್ಲೇ ಇಂಜೆಕ್ಷನ್ ಕೊಡಬಹುದು, ಅದರಿಂದನೂ ಕಡಿಮೆ ಆಗುತ್ತೆ ನೋವು.
ಹ್ಞೂ ಈಗ ಆರ್ಥ್ರೈಟಿಸ್ ಆಯಿತು, ಮತ್ತು ಬೆನ್ನು ನೋವು ಆಯಿತು, ತಲೆನೋವು.
ಬ್ಯಾಕ್
ತಲೆನೋವಿನಲ್ಲೂ ಕೂಡ ಬೇರೆ ಬೇರೆ ರೀತಿಯ ತಲೆನೋವಿನಿಂದ ಬಳಲ್ತಾ ಇರ್ತಾರೆ.
ಹೌದು ಹೌದು ಹೌದು
ಹಾಗಾಗಿ ತಲೆನೋವು ಕೂಡ ದೀರ್ಘಕಾಲಿಕ ನೋವಿನಲ್ಲಿ ಬರುತ್ತಾ?
ಹೌದು.
ಅದಕ್ಕೆ ಯಾವ ರೀತಿ ಚಿಕಿತ್ಸೆ ಮಾಡಬಹುದು?
ಸೊ ಮೈಗ್ರೇನ್ ಅನ್ನೋದು ಎಲ್ಲರೂ ಯೋಚನೆ ಯೋಚನೆಗೆ ಮುನ್ನವೇ ಮೈಗ್ರೇನ್ ಬಂದಿದೆ ಅಂತ ಡಯಾಗ್ನೋಸಿಸ್ ಜೊತೆನೇ ಬರ್ತಾರೆ.
ಹ್ಞೂ
ಬಟ್ ತಲೆನೋವು ಮೈಗ್ರೇನ್ ಒಂದೇ ಅಲ್ಲ, ಬೇಕಾದಷ್ಟು ಇವಾಗ ಸರ್ವಿಕೋಜೆನಿಕ್ ಹೆಡೇಕ್, ಎಲ್ಲರೂ ಇವಾಗ ಮೊಬೈಲ್ ನೋಡುವ ಪರಿಸ್ಥಿತಿ ಜಾಸ್ತಿ ಆಗಿದೆ.
ಹ್ಞೂ
ಸೊ ಕುತ್ತಿಗೆ ಸಣ್ಣ ಜಾಯಿಂಟ್ಸ್ ಇರುತ್ತೆ ಕುತ್ತಿಗೆಯಲ್ಲಿ, ಸೊ ಫ್ಯಾಸೆಟ್ ಜಾಯಿಂಟ್ಸ್ ಅಂತ ಹೇಳ್ತೀರಿ, ಅದರ ಸ್ಟ್ರೈನ್ ಆದವಾಗ್ಲೂ ಸರ್ವಿಕೋಜೆನಿಕ್ ಹೆಡೇಕ್ ತಲೆನೋವು ಬರುತ್ತೆ ಅವ್ರಿಗೂ.
ಹ್ಞೂ
ಅದು ಸರ್ವಿಕೋಜೆನಿಕ್ ಹೆಡೇಕ್ ಬಿಟ್ಟು ಟೆನ್ಷನ್ ಹೆಡೇಕ್, ದಿನ ಸ್ಟ್ರೆಸ್ ಜಾಸ್ತಿ, ಮನೇಲಿ ಜಗಳ ಜಾಸ್ತಿ, ಸಮಾಧಾನ ಇಲ್ಲ, ನನಗೆ ಅಲ್ಲೂ ಹೋದ್ರೂ ನಿರಾಳ ಇಲ್ಲ, ಅದಕ್ಕೆ ಟೆನ್ಷನ್ ಹೆಡೇಕ್ ಆಗುತ್ತೆ.
ಹ್ಞೂ
ಸೊ ಸೋಷಿಯಲಿ ಆಲ್ಸೋ ಅವರು ಐಸೋಲೇಟ್ ಆಗಿ ಹೋಗಿರ್ತಾರೆ, ಆಫ್ ಅಫಿಷಿಯಲಿ ಆಲ್ಸೋ ಮನೆ ಕೆಲಸ ಕಾರ್ಯಗಳು ಮಾಡೋದಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಸೊ ಅಂಥದಕ್ಕೆ ಟೆನ್ಷನ್ ಹೆಡೇಕ್ ಆಗುತ್ತೆ.
ಹ್ಞೂ
Medicine over use headache, paracetamol ಇವತ್ತು ನಾವು ತಾವು ಹೇಳಿದ್ರಿ ಮೆಡಿಕಲ್ ಶಾಪ್ಗೆ ಹೋಗಿ ತೆಗೆದುಕೊಂಡು ತಿಂತಾನೆ ಇರ್ತಾರೆ ಅಂತ, ಆ medical medication over use headaches also are there.
ಹ್ಞೂ ಹ್ಞೂ
ಇದು ಬಿಟ್ಟು ಟ್ಯೂಮರ್ ಇರ್ಬೋದು, ಬೇರೆ ಥರದ್ದಿರ್ಬೋದು. ಸೊ ಅದೆಲ್ಲವನ್ನು ನಾವು ಡಯಾಗ್ನೋಸಿಸ್ ಮಾಡಬೇಕಾಗತ್ತೆ. ಅಥವಾ ತಲೆಯಲ್ಲಿ ರಕ್ತನಾಳಗಳು ತೊಂದರೆ ಆಗುತ್ತೆ, ಅದೆಲ್ಲ ನ್ಯೂರಾಲಜಿಸ್ಟ್ ಅಥವಾ ನ್ಯೂರೋ ಸರ್ಜನ್ ನೋಡ್ತಾರೆ. ಅದೆಲ್ಲ ಎಲಿಮಿನೇಟ್ ಅಂದರೆ ಎಮ್ ಆರ್ ಐ ಮಾಡಿಸಿರ್ತೀರಿ, ಅದೆಲ್ಲ ಮಾಡಿಸ್ದಾದ್ಮೇಲೆ ಅವ್ಯಾವುದು ಅಲ್ಲ ಅಂದ ಅಂದ ಪರಿಸ್ಥಿತಿಯಲ್ಲಿ ಈ ಸರ್ವಿಕೋಜೆನಿಕ್ ಹೆಡೇಕ್ ಇರಬಹುದು, ಬೇರೆದಿರ್ಬೋದು. ಸೊ ನಾವು short term, long term, intermediate ಈ ಥರದ್ದು ಡಿವೈಡ್ ಮಾಡ್ತೀರಿ ನೋವು ನಿವಾರಣೆಗೆ. ಶಾರ್ಟ್ ಟರ್ಮ್ ಅಂದರೆ ಇಮಿಡಿಯೇಟ್ಲಿ ಉಪಶಮನ ಆಗಬೇಕು, ಆ ಥರದ್ದು ಯಾವುದಾದ್ರೂ ಇಂಜೆಕ್ಷನ್ಸ್ ಇದೆಯಾ, ಬೇರೆ ಏನಿದೆಯಾ ಅದು. ಇಂಟರ್ಮೀಡಿಯೇಟಲ್ಲಿ ತಾವು ಹೇಳಿದ್ರಿ ಎಕ್ಸಸೈಸ್ ಮಾಡಬೇಕು, ಸಮಾಧಾನವಾಗಿರಬೇಕು, ವಾಕಿಂಗ್ ಹೋಗಬೇಕು, ಅಟ್ಲೀಸ್ಟ್ ಯೋಗ ಪ್ರಾಕ್ಟೀಸ್ ಮಾಡಬೇಕು, ಬ್ರೀದಿಂಗ್ ಇದೆಲ್ಲ ಇನ್ಕಲ್ಕೇಟ್ ಮಾಡೋದು, ಅದನ್ನು ಹೇಳ್ತೀರಿ. ಲಾಂಗ್ ಟರ್ಮ್ ಮ್ಯಾನೇಜ್ಮೆಂಟ್ ಯಾವ್ಯಾವ ಥರದ್ದು ಪಾಶ್ಚರ್, ಕೂತ್ಕೊಳ್ಳೋದು ಸರಿ ಇಲ್ಲ, ನೀವು ಸ್ಪೆಸಿಫಿಕ್ ಆಗಿ ಹೇಳಿದ್ರಿ ಅದನ್ನು. ಸೊ ಆ ಥರದ್ದು ಪರಿಸ್ಥಿತಿ ಎಲ್ಲ ಮಾಡೋದು ಬೆಟರ್ ಮಾಡಿದ್ರೆ ಇಂಪ್ರೂವ್ ಆಗುತ್ತೆ. These are specifically seen in I T I T business, I T work ಅಥವಾ ಆಫೀಸ್ ಯಾರು ಇರ್ತಾರೋ ಅವ್ರಿಗೆಲ್ಲರಿಗೂ ಕುತ್ತಿಗೆ, ಬೆನ್ನು, ತಲೆನೋವು ಬರುವ ಸಾಧ್ಯತೆಗಳು ಜಾಸ್ತಿ.
hmm ಹೆಚ್ಚಾಗಿರುತ್ತೆ.
ಸೊ ಮಸಲ್ ಪೇನ್ ಅಥವಾ ಮಯೋಫೇಶಿಯಲ್ ಪೇನ್ ಅಂತ ನಾವು ಕರಿತೀವಿ, ಮೋಸ್ಟ್ ಕಾಮನೆಸ್ಟ್. ಆ ಆದಿರ ಅದರಿಂದನೂ ತಲೆನೋವು ಬರುವ ಸಾಧ್ಯತೆಗಳೇ ಹೈಯೆಸ್ಟ್. ಸೊ ಕ್ರಾನಿಕಲಿ ಬರೋ ಪರಿಸ್ಥಿತಿನ ಡಯಾಗ್ನೋಸಿಸ್ ಇಲ್ಲದೆ ಅವರು ಸುಮ್ಮನೆ ಮಾತ್ರೆ ತಗೊಳೋದು ತಪ್ಪಾದ ಪರಿಸ್ಥಿತಿ. ಸೊ ಕರೆಕ್ಟಾಗಿ ಡಯಾಗ್ನೋಸಿಸ್ ಆಯಿತು ಅಂದರೆ we will be able to manage it comprehensively. ನಾನು ಹೇಳದ್ನಲ್ಲಿ ಎಲ್ಲದಕ್ಕೂ ಶಾರ್ಟ್ ಇಮಿಡಿಯೇಟ್ಲಿ ಕಡಿಮೆ ಮಾಡೋದಕ್ಕೇನು, ಇಂಟರ್ಮೀಡಿಯೇಟ್ ಹೇಗೆ ಮ್ಯಾನೇಜ್ ಮಾಡಬೇಕು, long term. So chronic pain ಮ್ಯಾನೇಜ್ಮೆಂಟಲ್ಲಿ ನಾವು ಅವತ್ತಿನ ಪರಿಸ್ಥಿತಿಗೆ ಮಾತ್ರ ಯೋಚನೆ ಮಾಡಲ್ಲ.
ಹ್ಮ್
ಇವಾಗ ನಲವತ್ತೈದು ವರ್ಷದಲ್ಲಿ ಬಂದರೆ ಐವತ್ತೈದು ಅರವತ್ತೈದು ಅವ್ರು ರಿಟೈರ್ ಆಗೋ ತನಕ ಹೇಗೆ ಅವರ ಕೆಲಸ ನಿರ್ವಹಣೆ ಮಾಡಬೇಕು, ಜೊತೆಗೆ ಪೇನ್ ಕಡಿಮೆ ಇರಬೇಕು, ಅದನ್ನು ಹೇಳಿ ಕಳಿಸ್ತೀರಿ.
ಹ್ಮ್ ಹ್ಮ್
So for us it is a comprehensive understanding rather than a isolated incident.
ಆಮೇಲೆ ಈಗ ನೀವು ಹೇಳೋದ್ರಿಂದ ನಾನು ನನಗೆ ಅರ್ಥ ಆಗಿದ್ದೇನು ಅಂತಂದರೆ, ಈಗ ಯಾವುದೇ ಒಂದು ನೋವು ಅಂತ ಬಂದಾಗ ಒಂದು ಮಾತ್ರೆಯನ್ನು ಎಲ್ಲರಿಗೂ ಬರೆಯೋದಕ್ಕಿಂತಲೂ ನೀವು ಮಾಡ್ತಾ ಇರುವಂಥದ್ದೇನಿದೆ, ವ್ಯಕ್ತಿಯನ್ನು ಗಮನಿಸಿ ಅವ್ರಿಗೆ ಏನು ಬೇಕು ಅಂತ ಹೇಳಿ ಕಸ್ಟಮೈಸ್ಡ್ ಆಗಿ ಅವರಿಗೆ ಯಾಕೆ ನೋವು ಬರಲಿಕ್ಕೆ ಏನು ಕಾರಣ, ಅದಕ್ಕೆ ಯಾವ ರೀತಿ ಚಿಕಿತ್ಸೆಯನ್ನು ಮಾಡಬೇಕು, ಅವರ ಜೀವನ ಶೈಲಿಯಲ್ಲಿ ಯಾವ ರೀತಿ ಬದಲಾವಣೆಯನ್ನು ಮಾಡಬೇಕು ಅನ್ನೋದನ್ನು ನಿಖರವಾಗಿ ಗುರುತಿಸಿ ಅದಕ್ಕೆ ನೀವು ಹೇಳಿದಾಗೆ ಶಾರ್ಟ್ ಟರ್ಮು, ಇಂಟರ್ಮೀಡಿಯೇಟ್ ಮತ್ತು ಲಾಂಗ್ ಟರ್ಮ್.
ಹೌದು ಹೌದು ಕರೆಕ್ಟ್, ಹೌದು ಹೌದು, ಲಾಂಗ್ ಟರ್ಮ್, ಎಸ್,
ಹಾಗಾಗಿ ಇದೇನೆಂದರೆ ಒಬ್ಬೊಬ್ಬರಿಗೆ ಅವರ ತೊಂದರೆಗಳಿಗೆ ಖಚಿತವಾಗಿ ನೀಡುವಂತಹ ಒಂದು ಮ್ಯಾನೇಜ್ಮೆಂಟ್ ನಿರ್ವಹಣಾ ವಿಧಾನ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, correct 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 correct,
ಈಗ ನೀವು ಇದಿಷ್ಟನ್ನ ಹೇಳಿದ ಮೇಲೆ ಒಬ್ಬ ವ್ಯಕ್ತಿಯನ್ನು ಸಮಗ್ರವಾಗಿ ಪರಿಶೀಲಿಸಿ ಮಾಡಬೇಕು ಅಂತ ಅಂದಮೇಲೆ ಅದರಲ್ಲಿ ಬೇರೆ ಬೇರೆ ಸ್ಪೆಷಲೈಸೇಷನ್ನಿನ ವೈದ್ಯರು ಕೂಡ ಬೇಕಾಗುತ್ತಲ್ವಾ ಡಾಕ್ಟ್ರೆ?
ಹೌದು ಹೌದು ಹೌದು
ಹಾಗಾಗಿ ನಿಮ್ಮದ್ರಲ್ಲಿ ಟೀಮ್ ವರ್ಕ್ ಅಂತ ಇರುತ್ತಾ?
ಹೌದು.
ಯಾರ್ಯಾರು ಇರ್ತಾರೆ ಅದರಲ್ಲಿ?
ಸೊ ನಮ್ಮ ಕ್ರಾನಿಕ್ ಪೇನ್ ಮ್ಯಾನೇಜ್ಮೆಂಟ್ ಅನ್ನೋದು ಇಂಟರ್ ಡಿಸಿಪ್ಲಿನರಿ ಅಥವಾ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಅಂತ ಕಡ್ ಕರೆಯಲಾಗುತ್ತದೆ.
ಹ್ಮ್
ಪೇನ್ ಫಿಸಿಷಿಯನ್ ಇರಲೇಬೇಕಾಗತ್ತೆ, physiotherapy, occupational therapy, psychology, psychiatry, involvement of counsellors, involvement of other people who could be of Help like speech and swallowing.
ಹ್ಮ್ hmm hmm
ಒಬ್ಬೊಬ್ಬರಿಗೆ ಮೆದುಳಲ್ಲಿ ತೊಂದರೆ ಆಗಿರುತ್ತೆ, ಮಾತಾಡೋದಕ್ಕೆ ಸ್ಟ್ರೋಕ್ ಆಗಿರುತ್ತೆ, ಸ್ಟ್ರೋಕ್ ನಂತರವೂ ನೋವು ಬರ್ತಿರುತ್ತೆ, ಅವ್ರಿಗೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಮಾತಾಡಿದ್ರೆ ಆಗುತ್ತೆ, ನುಂಗುವುದಕ್ಕೆ ಕಷ್ಟ ಆಗಿರುತ್ತೆ, ಆ ಥರದ ತೊಂದರೆಗಳು ಎಷ್ಟೊಂದು ಪರಿ ಸೊ ಸ್ಪೀಚ್ ಆ್ಯಂಡ್ ಸ್ವಾಲೋಯಿಂಗ್ ಬರ್ಬೋದು. ಈ ಥರದ್ದೆಲ್ಲರ ಟೀಮೂ ಬೇಕಾಗುತ್ತೆ. ಯಾವಾಗ ನಮ್ಗೆ ಡಯಾಗ್ನೋಸಿಸ್ ಆಗುತ್ತೆ, ನಾವು ಡಿಸ್ಕಸ್ ಮಾಡ್ತೀರಾ ಆ್ಯಸ್ ಎ ಟೀಮ್, ಈ ಪೇಷಂಟ್ಗೆ ಈ ಥರ ತೊಂದರೆ ಇದೆ, ಏನು ನಿಮ್ಮ ಕಡೆಯಿಂದ ಬೆಟರ್, ನೀವು ಏನು ಆಫರ್ ಮಾಡಬಹುದು ಅಂತ ಪರಿಸ್ಥಿತಿ ಬಂದವಾಗ they will be able to actually do in a multi disciplinary team meet. ಆ ಮೀಟಲ್ಲಿ ಗೊತ್ತಾದ ಮೇಲೆ then we will be able to take it ahead. This is what is multi disciplinary interdisciplinary management of chronic pain services.
ಈಗ ನಲವತ್ತು, ಐವತ್ತು, ಅರವತ್ತು ವರ್ಷ ಏನಿದೆ, ಇದು ಸೀನಿಯರ್ ಸಿಟಿಸನ್ಸ್ ಆಗ್ತಾ ಇರುವಂಥದ್ದು. ನಲವತ್ತು ವರ್ಷ ಸೀನಿಯರ್ ಸಿಟಿಸನ್ ಅಲ್ಲ, ಆದರೂ ಕೂಡ ಮಧುಮೇಹ ಮತ್ತು ಈ ಬ್ಲಡ್ ಪ್ರೆಷರ್ ಅನ್ನುವಂಥದ್ದು, ಏರಿದ ರಕ್ತದೊತ್ತಡ ಏನಿದೆ, ಇದೆಲ್ಲವೂ ಕಾಲಿಡುವಂತಹ ಸಮಯ ಆಗೋಗಿದೆ.
ಅಲ್ಲ, ಕಾಮ್ ಕಾಮನ್, ಎಸ್,
ಮಧುಮೇಹ ಮತ್ತು ಈ ಬ್ಲಡ್ ಪ್ರೆಷರ್ ಬಂತು ಅಂದರೆ ಅರ್ಥ ಅದರ ಜೊತೆಗೆ ಬೇರೆ ಬೇರೆ ರೀತಿಯ ರೋಗಗಳಿಗೂ ಕೂಡ ಕರೆದ ಹಾಗೆ ಬಾ ಅಂತ ಹೇಳಿ ಇನ್ವಿಟೇಷನ್ ಕೊಟ್ಟ ಹಾಗೆ.
ಹೌದು ಹೌದು ಹೌದು
ಹಾಗಂದಮೇಲೆ ಅದರಲ್ಲೂ ಅನೇಕ ರೀತಿಯ ಸಮಸ್ಯೆಗಳಿರುತ್ತೆ, ನೋವು ಕೂಡ ಅದರಲ್ಲಿ ಒಂದು.
ಹೌದು, ಡಯಾಬಿಟಿಕ್ ಪೆರಿಫರಲ್ ನ್ಯೂರೋಪತಿ ಅಂತ ಕರೆಯಲಾಗುತ್ತದೆ ಅದನ್ನು.
ಹಾಂ, ಅದರಲ್ಲಿ ಏನಾಗುತ್ತೆ ಮತ್ತು ಅದಕ್ಕೆ ಯಾವ ರೀತಿಯ ಒಂದು ವಿಧಾನವನ್ನು ಅನುಸರಿಸಲಾಗುತ್ತೆ?
ಸೊ ಈ ಡಯಾಬಿಟೀಸ್ ಅನ್ನೋದು ಪ್ರಮುಖವಾಗಿ ಮೂರು ಅಂಗಾಂಗಗಳನ್ನು ಬಾಧಿಸಲಾಗುತ್ತದೆ. ಒಂದು ಬಂದು ಕಣ್ಣು, ರೆಟಿನಾ ಅಂತ ಹೇಳ್ತೀರಿ, ಸೊ ಡಯಾಬಿಟಿಕ್ ರೆಟಿನೋಪತಿ ಅಂತ ಕರೆಯಲಾಗುತ್ತದೆ. ಕಿಡ್ನಿ, ಡಯಾಬಿಟಿಕ್ ನೆಫ್ರೋಪತಿ ಅಂತ ಹೇಳ್ತೀರಿ. ಮೂರನೇದು ನರ, ಡಯಾಬಿಟಿಕ್ ನ್ಯೂರೋಪತಿ. ಸೊ ನರದ ನೋವು ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಇದರಲ್ಲಿ ಹೇಗೆ ಅಂದರೆ ಅನ್ಕಂಟ್ರೋಲ್ ಡಯಾಬಿಟೀಸ್ ಅಂದರೆ ಶುಗರ್ಸ್ ಮುನ್ನೂರು ನಾನ್ನೂರು ಚಿಲ್ಲರೆ ಇರುತ್ತೆ. ಹೆಚ್ ಬಿ ಒನ್ ಸಿ ಅಂತ ಕರೆಯಲಾಗುತ್ತೆ. ಒಂದು ಎಪ್ಪತ್ತೆರಡರಿಂದ ತೊಂಬತ್ತರಿಂದವರೆಗೂ ಎಷ್ಟು ಶುಗರ್ ಆವ್ರೇಜ್ ಮೇಂಟೈನ್ ಆಗಿದೆ ಅಂತ, ಅದು ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ. ಸೊ ಯಾವಾಗ ಹೈ ಶುಗರ್ ಎಕ್ಸ್ಪೋಸ್ ಆಗುತ್ತೆ, ನರಗಳ ಮೇಲೆ ಅಫೆಕ್ಟ್ ಆಗುತ್ತೆ. ಸೊ ಹೇಗಾಗುತ್ತೆ ಅಂದರೆ ಚುಚ್ಚುವಿಕೆ, ಉರಿ, ತಡಿಯೋಕ್ಕಾಗಲ್ಲ, ಬಾಧೆ, ಕಾಲು ಮತ್ತು ಕೈಗಳು ಎರಡಕ್ಕೂ ಉರಿ ಶುರು ಆಗುತ್ತೆ. ಈ ಪರಿಸ್ಥಿತಿ ಬಂದವಾಗ ಅವರಿಗೆ ಡಯಾಬಿಟಿಕ್ ಪೆರಿಫರಲ್ ನ್ಯೂರೋಪತಿ ಅಂತ ಕರಿತೀರಿ. ಪ್ರಮುಖವಾಗಿ ಜನರಲ್ ಫಿಸಿಷಿಯನ್ಸೇ ಮ್ಯಾನೇಜ್ ಮಾಡ್ತಾರೆ ಇದನ್ನು, ಅಥವಾ ನ್ಯೂರಾಲಜಿಸ್ಟ್ ಮ್ಯಾನೇಜ್ ಮಾಡ್ತಾರೆ. ಬಟ್ ಅವರೆರಡೂ ಮ್ಯಾನೇಜ್ ಮಾಡಿ ಮಾತ್ರೆಗಳು ಕೊಟ್ಟು ಅವರಿಗೆಲ್ಲ ಥರದ್ದು ಮೆಡಿಕೇಷನ್ಸ್ ಕೊಟ್ಟಾದ ನಂತರವೂ ನೋವು ಬರ್ತಿದ್ರೆ, ಯಾವ ನರ ಈ ತುಂಬ ಜಾಸ್ತಿ ಅಫೆಕ್ಟ್ ಆಗಿದೆ, ಯಾವ ನರದಿಂದ ಅವ್ರಿಗೆ ನೋವು ಜಾಸ್ತಿ ಬರ್ತಿದೆ, ಅಲ್ಟ್ರಾಸೌಂಡ್ ಮೂಲಕ ನಾವು ನೋಡಿ ಆ ನರನ ಪಿಕ್ ಮಾಡಿ we will be able to block that nerve.
Hmm
So ಇದು ಜಾಸ್ತಿ ದಿನಗಳೇ ನೋವಿನ ಪರಿಸ್ಥಿತಿ ಕಡಿಮೆ ಆಗುವ ಸ್ಥಿತಿ ಇರುತ್ತೆ. These are all extreme. ಅದು ಬಿಟ್ಟು ಬೆನ್ನಲ್ಲಿ ಏನಾದ್ರೂ ಇವಾಗ ಸ್ಲಿಪ್ ಡಿಸ್ಕು ಇರುತ್ತೆ, ಡಯಾಬಿಟಿಕ್ ಪೆರಿಫರಲ್ ನ್ಯೂರೋಪತಿನೂ ಇರುತ್ತೆ. ಸೊ ಇವರು ಸರ್ಜರಿ ಮಾಡಿಸ್ಕೊಳ್ಳುವ ಪರಿಸ್ಥಿತಿ ಕಡಿಮೆ, ಯಾಕಂದರೆ ಶುಗರ್ ಅನ್ಕಂಟ್ರೋಲ್ಡ್ ಆಗಿರುತ್ತೆ. ಸೊ ಕಂಟ್ರೋಲ್ ಮಾಡೋ ತನಕ ನೋವು ಉಪಶಮನ ಆಗಲೇಬೇಕು.
ಹ್ಮ್
ಸೊ ಬೆನ್ನಿಗೆ ಇಂಜೆಕ್ಷನ್ ಕೊಟ್ಟು ಆ ನರದ ನೋವು ಈ ನರದ ನೋವು ಎರಡೂ ಕಡಿಮೆ.
ಎರಡು.
So these are specific individual based plans, ಆ ಥರದ್ದು ನೋಡಬೇಕಾಗತ್ತೆ.
ಇದೇ ರೀತಿ ನೀವೀಗ ನರಗಳ ನೋವು ಅನ್ನುವಂಥದ್ದು ತುಂಬ ತೀವ್ರವಾಗಿರುತ್ತೆ ಅಂತ ಹೇಳಿದ್ರಲ್ಲ ಡಾಕ್ಟ್ರೆ, ಇನ್ನಿತರ ಯಾವುದಾದ್ರೂ ನರಗಳ ನೋವು ತುಂಬ ತೀವ್ರವಾಗಿರುವಂಥದ್ದು ನೀವು ಅದಕ್ಕೆ ಚಿಕಿತ್ಸೆ ಕೊಡುವಂಥದ್ದು ಇದೆಯಾ?
ಹೌದು ಹೌದು ಸೊ ವೆರಿ ಕಾಮನ್ ಆಗಿ ಬಂದಿರೋದು ಇವಾಗ ಹರ್ಪೀಸ್ ಹರ್ಪೀಸ್ ಝೂಸ್ಟರ್ ಅಂತ ಬರುತ್ತೆ.
ಹ್ಮ್
ಸೊ ಪೋಸ್ಟ್ ಹರ್ಪೆಟಿಕ್ ನ್ಯೂರಾಲ್ಜಿಯಾ ಅಂತ ಕರಿತೀರಿ ನಾವು.
ಹ್ಮ್
ಸೊ ಪೋಸ್ಟ್ ಹರ್ಪೆಟಿಕ್ ನ್ಯೂರಾಲ್ಜಿಯಾ ಅನ್ನೋದು ಅಥವಾ ಶಿಂಗಲ್ಸ್ ಪೇನ್ ಅಂತ ಹೇಳ್ತೀರಿ. ಇದಕ್ಕೆ ವ್ಯಾಕ್ಸಿನೇಷನು ಬಂದಿದೆ.
ಹ್ಮ್
ಮೋರ್ the age group ಅಂದರೆ ವಯಸ್ಕರ, ಜಾಸ್ತಿ ವಯಸ್ಸಾದವರಲ್ಲಿ ನೋವು ಬರೋ ಸಾಧ್ಯತೆಗಳು ಜಾಸ್ತಿ. ಯಾಕಂದರೆ ಹೀಲ್ ಆದಮೇಲೂ ಇದು ಸ್ಮಾಲ್ ಪಾಕ್ಸ್ ಅಥವಾ ಚಿಕನ್ ಪಾಕ್ಸ್ ಅಂತ ಹೇಳ್ತೀರಿ ನಾವು. ಚಿಕನ್ ಪಾಕ್ಸ್ ಅಂದರೆ ಅಮ್ಮ ಅಮ್ಮ ಎಲ್ಲರಿಗೂ ಬಂದು ಹೋಗಿರುತ್ತೆ.
ಹ್ಮ್ ಹ್ಮ್
ಬಟ್ ವಯಸ್ಸಾದಲ್ಲಿ ಮರುಕಳಿಸಿದ್ರೆ ಯಾವಾಗ ಇಮ್ಯುನಿಟಿ ಕಡಿಮೆ ಇರುತ್ತೆ ಆವಾಗಲೇ ಈ ಥರ ಪರಿಸ್ಥಿತಿ ಬರುವ ಸಾಧ್ಯತೆಗಳು ಜಾಸ್ತಿ. ಇದು ನರದಲ್ಲಿ ಕೂತಿರುತ್ತೆ ಈ ವೈರಸ್. ಸೊ ಈ ನರನ ಅಫೆಕ್ಟ್ ಮಾಡಿದವಾಗ ನಾನು ಹೇಳದ್ನಲ್ಲ, ಡಯಾಬಿಟೀಸ್ಗಿಂತನೂ ನೋವಿನ ಪರಿಸ್ಥಿತಿ ತುಂಬ ಜಾಸ್ತಿ ಇರುತ್ತೆ. ನಿದ್ರೆ ಮಾಡೋಕೆ ಬಿಡೋದಿಲ್ಲ, ಕೂತು ಕೂರೋದಕ್ಕೆ ಬಿಡೋದಿಲ್ಲ, ಏನು ಮಾಡೋದಕ್ಕೂ ಬಟ್ಟೆ ಸಹಿತ ಹಾಕಲ್ಲ, ಅಷ್ಟು ಪರಿಸ್ಥಿತಿ ಇರ್ತಾರೆ ಅವರು.
ಹ್ಮ್
ಎಷ್ಟು ರೋದನೆಯಲ್ಲಿ ಇರ್ತಾರೆ ಅಂದರೆ ಅವರೊಬ್ಬರೇ ಅಲ್ಲ, ಮನೇಲಿರುವವರು ಎಲ್ಲರಿಗೂ ಅಫೆಕ್ಟ್ ಆಗುತ್ತೆ.
ಹ್ಮ್
ಸೊ ಈ ಪರಿಸ್ಥಿತಿ ಇದ್ದಾವಾಗ ನಾವು ಮೆಡಿಕೇಶನ್ಸ್ ಜೊತೆ ನಾನು ಹೇಳಿದಾಗೆ ಡರ್ಮಟಾಲಜಿಸ್ಟ್ ಹತ್ರ ಹೋಗಿರ್ತಾರೆ ಇವರು, ಅಥವಾ ಆ್ಯಂಟಿವೈರಲ್ಸ್ ಎಲ್ಲ ತೊಗೊಂಡಿರ್ತಾರೆ, ಡರ್ಮಟಾಲಜಿಸ್ಟ್ ಹತ್ರ ಹೋಗಿರ್ತಾರೆ, ನ್ಯೂರಾಲಜಿಸ್ಟ್ ಹತ್ರ ಹೋಗಿರ್ತಾರೆ. ನೆಕ್ಸ್ಟ್ ನಮ್ಮ ಹತ್ರ ಬರ್ತಾರೆ. ಎಷ್ಟೋ ಅಂಗಾಂಗಗಳಲ್ಲಿ ಬರುತ್ತೆ, ಮುಖದಲ್ಲಿ ಬರುತ್ತೆ. ಸೊ ಅದಕ್ಕೆ ಟ್ರೈಜಮ್ ಏರಿಯಾ ಅಂತ ಹೇಳ್ತಾರೆ, ಅದಕ್ಕೆ ಸ್ಪೆಸಿಫಿಕ್ ಇನ್ ಇಂಜೆಕ್ಷನ್ಸ್ ಬರುತ್ತೆ. ಆ ಥರದ್ದು ನರದ ಬ್ಲಾಕ್ಗಳಂತೂ ಖಂಡಿತ ಮಾಡೇ ಮಾಡ್ತೀರಿ ನಾವು. ಮೈಯಲ್ಲಿ ಎಲ್ಲಿದೆ ಅಂತ ನೋಡಿಕೊಂಡು ಟಾರ್ಗೆಟ್ ಮಾಡಬಹುದು ಅದನ್ನು.
ಹ್ಮ್ ಈಗ ನಾವು ಚಿತ್ರದಲ್ಲಿ ನೋಡ್ತಾ ಇರುವಂಥದ್ದು ನೀವು ಹೇಳಿದ್ರಲ್ಲ ಟ್ರೈಜೆಮಿನಲ್ ನ್ಯೂರಾಲ್ಜಿಯಾ ಅಂತ ಹೇಳಿ, ಈ ನರಗಳ ಒಂದು ನೋವು ಏನಿರುತ್ತೆ ಅದು ತುಂಬ ತೀವ್ರವಾಗಿರುತ್ತೆ.
ನ್ಯೂರಾಲ್ಜಿಯಾ, ಹಾಂ ಕರೆಕ್ಟ್, ಹೌದು
ದಿನನಿತ್ಯದ ಒಂದು ಚಟುವಟಿಕೆಗಳನ್ನು ಬ್ರಷ್ ಮಾಡೋದಿರ್ಬೋದು, ಮುಖ ತೊಳ್ಕೊಳ್ಳೋದಿರ್ಬೋದು, ಇದಕ್ಕೂ ಕೂಡ ಇದು ಸಮಸ್ಯೆ ಉಂಟು ಮಾಡುತ್ತೆ.
ಹೌದು ಹೌದು. ಸೊ ಇದು ಟ್ರೈಜೆಮಿನಲ್ ನ್ಯೂರಾಲ್ಜಿಯಾ ಅನ್ನೋದು ಕಾಮನ್ ಆಗಿ ಕರೆಯುವಂಥದ್ದು ವರ್ಡ್ ಬಂದು ಸೂಸೈಡಲ್ ಡಿಸೀಸ್. ಅಂದರೆ ನಾವು ಬದುಕಿರುವುದೇ ಉತ್ತಮವಲ್ಲ, ಸಾಯುವುದೇ ಲೇಸು, ಅಷ್ಟು ನೋವಿನ ಪರಿಸ್ಥಿತಿ ಇರುತ್ತೆ. ತಾವು ಹೇಳಿದಾಗೆ ಹಲ್ಲು ಉಜ್ಜೋದಕ್ಕೆ almost three months six months ಆಗಿರುತ್ತೆ. ಹಲ್ಲು ಉಜ್ಜಲ್ಲ, ಊಟ ಮಾಡಲ್ಲ, ನೀರು ಕೂಡ ಸಹಿತ ಕುಡಿಯಲ್ಲ, ಅಷ್ಟು ತೊಂದರೆಯಲ್ಲಿರ್ತಾರೆ ಅವರು. ಸೊ ಇದಕ್ಕೆ ನ್ಯೂರೋ ಸರ್ಜರಿ ಮಾಡುವ ಪರಿಸ್ಥಿತಿ ಒಂದು ಇಪ್ಪತ್ತು ಪರ್ಸೆಂಟಲ್ಲಿ ಇರಬಹುದು. ಯಾವಾಗ ರಕ್ತನಾಡಿ ಬಂದು ಆ ನರದ ಮೇಲೆ ಟ್ರೈಜೆಮ್ ಅನ್ನೋ ನರ, ಟ್ರೈಜೆಮ್ ಅಂತ ಯಾಕೆ ಹೇಳ್ತೀನಿ ಅಂದರೆ ಮೂರು ಡಿವಿಷನ್ ಇದೆ, V one V two V three ಅಂತ. ಆ ಡಿವಿಷನ್ ಮೇಲೆ ಒಳಗಡೆ ಬ್ರೈನಲ್ಲಿ ಕೂತಿರುತ್ತೋ ಆವಾಗ ಸರ್ಜರಿ ಅನ್ನೋದು ಸೂಕ್ತ. ಸೊ ಮೈಕ್ರೋವ್ಯಾಸ್ಕ್ಯುಲರ್ ಡಿಕಂಪ್ರೆಷನ್ ಅನ್ನೋದು ನ್ಯೂರೋ ಸರ್ಜರಿ ಅವ್ರು ಮಾಡ್ತಾರೆ. ಅದು ಮಾಡುವ ಪರಿಸ್ಥಿತಿಲಿ ಇಲ್ಲ ಅಂದರೆ ವಯಸ್ಸು ಜಾಸ್ತಿ ಇದೆ ಅಥವಾ ಬೇರೆ ತೊಂದರೆಗಳಿದ್ದಾವೆ ಅಥವಾ ಮಾಡೋದಕ್ಕೆ ಆಗಲ್ಲ ಅಂದವಾಗ ಟಾರ್ಗೆಟೆಡ್ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಂತ ಕರೆಯಲಾಗುತ್ತದೆ. ಆ ಇಂಟರ್ವೆನ್ಷನಲ್ ಪೇನ್ ಮ್ಯಾನೇಜ್ಮೆಂಟ್ನ ನಾವು ಈ ಪರಿಸ್ಥಿತಿಯಲ್ಲಿ ಟ್ರೈಜೆಮಿನಲ್ ನ್ಯೂರಾಲಜಿಯಲ್ಲಿ ಮಾಡಬೇಕಾಗುತ್ತೆ. ಮಾಡಿದ್ರೆ definitely around three to five years you will be able to get good pain relief with some amount of medications continue ಮಾಡೋದಲ್ಲಿ definitely better ಆಗ್ತಾರೆ.
ಡಾಕ್ಟ್ರೇ, ಈಗ ನೋವು ಅನ್ನುವಂಥದ್ದು ಕೇವಲ ದೇಹಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಇದೆಲ್ಲ ರೀತಿಯ ಆಯಾಮಗಳನ್ನು ಒಳಗೊಂಡಿದ್ದು ಬದುಕಿನ ಗುಣಮಟ್ಟವನ್ನೇ ತಗ್ಗಿಸಬಲ್ಲದು ಅಂತ ನೀವು ಆರಂಭದಲ್ಲಿ ಹೇಳಿದ್ರಿ.
ಹೌದು.
ಹಾಗಾಗಿ ಬೇಗ ಬಂದಷ್ಟು, ಅಂದರೆ ನೋವು ಇನ್ನೂ ಕಡಿಮೆದಾಗಿದ್ದು ಬೇಗ ನಿಮ್ಮ ಬಳಿ ಬಂದಷ್ಟು ಬದುಕಿನ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತಾ ನೋವನ್ನು ನಿಯಂತ್ರಿಸಿ?
ಎಸ್, ಯಾರೇ ಆಗಲಿ ನೋವು ಪ್ರಾಬ್ಲಮ್ ಅನ್ನುವುದು, ಸಮಸ್ಯೆ ಅನ್ನುವುದು ಅವರಿಗೆ ಯಾವ ಎಲ್ಲರಿಗೂ ಗೊತ್ತಿದೆ. ಆ ಸಮಸ್ಯೆ ಕಡಿಮೆ ಆದ ತಕ್ಷಣವೇ quality of life improve automatically ಆಗೇ ಆಗುತ್ತೆ. ಸೊ ಮಾನಸಿಕವಾಗಿ, ಫಿಸಿಕಲಿ ಒಂದೇ ಅಲ್ಲ, ಮಾನಸಿಕವಾಗಲಿ, ಸೋಷಿಯಲಿ ಆರ್ ಎಕನಾಮಿಕಲಿ, ಅಂದರೆ ಕೆಲಸಕ್ಕೆ ಹೋಗ್ಬೇಕಾಗಿರೋ ಕೆಲಸ ಬಿಟ್ಟು ಮನೇಲಿ ಕೂತಿದ್ರೆ ವಾ ಅವ್ರಿಗೆ ವೈವಾ ವಾಣಿಜ್ಯ ವಹಿವಾಟು ನಿಲ್ತೋಗುತ್ತೆ.
ಹೌದು ಹೌದು.
ಅಥವಾ ಸ್ಪಿರಿಚುವಲಿ ಭಗವಂತ ನನಗೆ ಯಾಕೆ ಕೊಟ್ಟಿದೆಯಾ, ಇದೆಲ್ಲವನ್ನ ಪರಿಸ್ಥಿತಿಯನ್ನು ಡೆಫಿನೆಟ್ಲಿ ಬೆಟರ್ ಆಗುತ್ತೆ.
ಹ್ಮ್
ಸೊ ಈ ಥರದ ಟೋಟಲ್ ಪೇನ್ ಮ್ಯಾನೇಜ್ಮೆಂಟ್ ಕ್ಯಾನ್ಸರಲ್ಲೂ ಜಾಸ್ತಿ. ಸೊ ಕ್ರಾನಿಕ್ ಪೇನ್ ಸರ್ವಿಸಸಲ್ಲಿ ನಾವು ಓನ್ಲಿ ಕ್ರಾನಿಕ್ ಪೇನ್ ಅನ್ನೋದು ಈ ಮೈಗೆ ಬಂದಿರೋದು ಈ ಡಯಾಗ್ನೋಸಿಸ್ ಅಂತ ಹೇಳಿದಿರಲ್ಲ, ಕ್ಯಾನ್ಸರಲ್ಲಿ ಜಾಸ್ತಿ ಹೆದರಿಕೆ ಪ್ರಾಬ್ಲಮ್ಮು ಇರುತ್ತೆ.
ಹ್ಮ್ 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 ಹ್ಮ್
So cancer pain management will involve all of this.
Hmm
So holistically ನಾನು ಇವಾಗ ಏನು ಎಕ್ಸ್ಪ್ಲೈನ್ ಮಾಡಿದ್ದೀನೋ, ತಲೆನೋವು ಇರ್ಬೋದು, ಡಯಾಬಿಟೀಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಶೋಲ್ಡರ್ ಪೇನ್ ಇರ್ಬೋದು, ಆರ್ಥರೈಟಿಸ್ ಇರ್ಬೋದು, ಅವ್ರು ಇದ್ದಲ್ಲಿವರೆಗೂ ಕ್ಯಾನ್ಸರ್ ಬರೋ ಬರುವ ಪರಿಸ್ಥಿತಿ ಇದೆ.
ಹ್ಮ್ ಆರ್ಥರೈಟಿಸ್ ಇರ್ಬೋದು.
ಸೊ ಅಂಥವರಿಗೆ ಇನ್ನೂ ಜಾಸ್ತಿ ನೋವಿನ ಪರಿಸ್ಥಿತಿ ಬರುವುದಿರುತ್ತೆ, ಅಲ್ಲಿ ಟ್ರೀಟ್ಮೆಂಟ್ ಇನ್ನೂ ಕೊಡ್ಬೋದು.
ಹ್ಮ್ ಹ್ಮ್ ಡಾಕ್ಟ್ರೆ, ಕಡೆಯದಾಗಿ ಏನು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀರಿ?
ಸೊ ಕಿವಿ ಮಾತೇನು ಅಂದರೆ ಅವೇರ್ನೆಸ್ ಕಡಿಮೆ ಕ್ರಾನಿಕ್ ಪೇನ್ ಅನ್ನೋದ್ರ ಬಗ್ಗೆ. ಸೊ ಎಲ್ಲರಿಗೂ ಮಾಹಿತಿ ಸಿಕ್ಕಲ್ಲಿ ಇನ್ನೊಬ್ಬರಿಗೆ ಇದನ್ನು ಹೇಳಿ, ಈ ಥರ ಕ್ರಾನಿಕ್ ಪೇನ್ ಮ್ಯಾನೇಜ್ಮೆಂಟ್ ಅನ್ನೋದು ಒಂದಿದೆ ಅಂತ ಒಂದು. ನೆಕ್ಸ್ಟ್, ಮೂರು ತಿಂಗಳ ನಂತರವೂ ನೋವು ಕಡಿಮೆ ಆಗ್ತಿದ್ದಲ್ಲಿ ಬರೀ ಮಾತ್ರೆ ತೊಗೊಂಡು ಹೋಗೋದು ಸೂಕ್ತ ಅಲ್ಲ. ನೀವು ಫಿಸಿಯೋಥೆರಪಿ, ಎಕ್ಸಸೈಸಸ್ ಎಲ್ಲ ಮಾಡ್ತಿದ್ದೀರಿ ಅಂದರೆ ಓಕೆ, ಅದ್ರ ಬಿಟ್ಟು ನೀವು ಸ್ಪೆಷಲಿಸ್ಟ್ ಹತ್ರ ಹೋಗಿ ನೋಡಿ. ಅವರಲ್ಲಿ ನೋಡಿದವಾಗ ಅವ್ರಿಗೆ ಅವ್ರಿಗಾಗದ್ದ ಡಯಾಗ್ನೋಸಿಸ್ ಎಲ್ಲ ಮಾಡ್ತಾರೆ. ಅದಾದಮೇಲೂ ನಂತರವೂ ಕಡಿಮೆ ಆಗ್ತಿಲ್ಲ ಅಂದರೆ ಖಂಡಿತ ನೀವು ಕ್ರಾನಿಕ್ ಪೇನ್ ಸ್ಪೆಷಲಿಸ್ಟ್ನ ಮೀಟ್ ಮಾಡಿ, not only physical, ಎಲ್ಲ ಥರದ್ದು ಮ್ಯಾನೇಜ್ಮೆಂಟು ಮಾಡೋ ಸಹಾಯ ಸಹಾಯ ಮಾಡಬಹುದು ಅವರು.
ಡಾಕ್ಟ್ರೇ, ನೋವು ಅನ್ನುವಂಥದ್ದು ಎಲ್ಲರೂ ಕೂಡ ಅನುಭವಿಸಿದ್ರೂ ಕೂಡ ದೀರ್ಘಕಾಲಿಕ ನೋವಿದ್ರೆ ಅದನ್ನು ಸಹಿಸಿಕೊಂಡು ಜೀವಮಾನ ಇಡೀ ನರಳಬೇಕಾಗಿಲ್ಲ, ಅದಕ್ಕೆ ಚಿಕಿತ್ಸೆ ಖಂಡಿತ ಇದೆ ಅನ್ನುವಂತಹ ಒಂದು ಭರವಸೆಯನ್ನು ನೀವು ನೀಡಿದ್ದೀರಿ.
ಇರಬಾರ್ದು ಇರಬಾರ್ದು ಹೌದು, absolutely. Thank you
ಅದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ.
thank you thank you.
ವಂದನೆಗಳು.
ವಂದನೆಗಳು.
ವೀಕ್ಷಕರೇ, ಗೊತ್ತಾಯ್ತಲ್ಲ, ನೋವನ್ನು ಇರೋದು ನಿಜ, ಆದರೆ ಅದನ್ನು ಅನುಭವಿಸ್ತಲೇ ಇರಬೇಕು ಅಂತ ಹೇಳಿ ಇಲ್ಲ, ಅದಕ್ಕೂ ಸೂಕ್ತವಾದಂತಹ ಚಿಕಿತ್ಸೆ ಲಭ್ಯವಿದೆ ಅನ್ನೋದನ್ನು ಇಂದಿನ ಕಾರ್ಯಕ್ರಮದಲ್ಲಿ ತಿಳ್ಕೊಂಡ್ವಿ. ಅಂದ ಮೇಲೆ ನೋವಿದ್ದಲ್ಲಿ ಯಾಕೆ ಸುಮ್ಮನೆ ನರಳೋದು, ಖಂಡಿತವಾಗಿ ಚಿಕಿತ್ಸೆಯನ್ನು ಪಡೆಯಿರಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.